ಈ ಯೋಜನೆಯಡಿ ಅರ್ಹ ಮಹಿಳೆಯರಿಗೆ ಸಿಗುತ್ತೆ ತಿಂಗಳಿಗೆ ಎಂಟುನೂರು ರೂಪಾಯಿ. ಯಾವುದೇ ಮಧ್ಯವರ್ತಿಯ ಅಗತ್ಯ ಇಲ್ಲದೆ ಕರ್ನಾಟಕ ಸರ್ಕಾರದಿಂದ ನೇರ ನಗದು ವರ್ಗಾವಣೆ. ನೀವು ಬೇಕಿದ್ರೆ ಆನ್ಲೈನಲ್ಲಿ ಅಥವಾ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಯಲ್ಲಿ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಬನ್ನಿ ಹಾಗಾದ್ರೆ ಯಾವ ಯೋಜನೆ ಅಂತ ತಿಳಿದುಕೊಳ್ಳೋಣ. ನಮಸ್ತೆ ಕರ್ನಾಟಕ. ಕರ್ನಾಟಕದ ಮಹಿಳೆಯರ ಸಬಲೀಕರಣಕ್ಕಾಗಿ ಮತ್ತು ಆರ್ಥಿಕ ಹಿಂದುಳಿದವರಿಗಾಗಿ ಆಸರೆಯಾಗುವ ಕಾರಣಕ್ಕೆ ರಾಜ್ಯ ಸರ್ಕಾರವು Manasvini ಯೋಜನೆಯನ್ನ ಜಾರಿಗೆ ತಂದಿದೆ. ಬನ್ನಿ, ಯಾರು ಈ ಯೋಜನೆಗೆ ಅರ್ಹರು, ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಬೇಕಾಗುವ ದಾಖಲೆಗಳು, ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಯಾರು ಈ ಯೋಜನೆಗೆ ಅರ್ಹರು ಅಂತ ಅಂದ್ರೆ ವಯೋಮಿತಿ ನಲವತ್ತರಿಂದ ಅರವತ್ನಾಲ್ಕು ವರ್ಷದೊಳಗಿರಬೇಕು, ವೈವಾಹಿಕ ಸ್ಥಿತಿ ಅವಿವಾಹಿತ ಅಥವಾ ವಿಚ್ಛೇದನ ಒಳಗಾಗಿರುವ ಹೆಣ್ಮಕ್ಳಾಗಿರ್ಬೇಕು, ವಾಸಸ್ಥಳ ಕರ್ನಾಟಕದವರಾಗಿರ್ಬೇಕು, ಆರ್ಥಿಕ ಸ್ಥಿತಿ ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಹೊಂದಿರಬೇಕು. ನೆನಪಿರ್ಲಿ ಸ್ನೇಹಿತರೆ, ವಿಧವಾ ಪಿಂಚಣಿ ಪಡೆಯುವ ಹೆಣ್ಣುಮಕ್ಕಳಿಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಈ Manasvini ಯೋಜನೆಯನ್ನ ಸಲ್ಲಿಸೋಕೆ ಬೇಕಾಗುವ ದಾಖಲೆಗಳು ನೋಡಿ: Aadhaar card, B P L card, S S L C marks card ಅಥವಾ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಬ್ಯಾಂಕ್ ಪಾಸ್ಬುಕ್ ಮತ್ತು ನಿಮ್ಮ ಫೋಟೋಸ್. ಸ್ನೇಹಿತರೆ, ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ನೋಡೋಣ. ಕರ್ನಾಟಕ ಸರ್ಕಾರದ ಅಧಿಕೃತ ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಬೇಕಾಗುತ್ತೆ. Manasvini ಯೋಜನೆ ಅಪ್ಲಿಕೇಶನ್ ಅನ್ನು ಆಯ್ಕೆ ಮಾಡಿಕೊಳ್ಳಿ, ವಿವರಗಳನ್ನು ಭರ್ತಿ ಮಾಡಿ, ನಿಮ್ಮ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ಈ ಯೋಜನೆಯಡಿ ಆಫ್ಲೈನಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸೋಕೆ ಅವಕಾಶ ಇದೆ. ನಿಮ್ಮ ಹತ್ತಿರದ ಅಟಲ್ ಸ್ನೇಹಿ ಕೇಂದ್ರ ಅಥವಾ ಗ್ರಾಮ ಪಂಚಾಯಿತಿ ಕೇಂದ್ರಕ್ಕೆ ಭೇಟಿ ನೀಡಿ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಈ Manasvini ಯೋಜನೆಯ ಉಪಯೋಗಗಳು ಅಂತ ಕೇಳಿದ್ರೆ, ಮಾಸಿಕವಾಗಿ ಹೆಣ್ಣುಮಕ್ಕಳಿಗೆ ಎಂಟುನೂರು ರೂಪಾಯಿ ಸಿಗುತ್ತೆ. ಇದರಲ್ಲಿ ನೇರ ನಗದು ವರ್ಗಾವಣೆ ಕೂಡ ಇದೆ. ಸಾಮಾಜಿಕ ಭದ್ರತೆ ಅಂದರೆ ಅರವತ್ನಾಲ್ಕು ವರ್ಷದ ನಂತರ ಈ ಸೌಲಭ್ಯ ಸ್ವಯಂಚಾಲಿತವಾಗಿ ಹಿರಿಯ ನಾಗರಿಕರ ಪಿಂಚಣಿ ಯೋಜನೆಗೆ ವರ್ಗಾವಣೆ ಆಗಲಿದೆ. ಅಂದರೆ ಸರ್ಕಾರದ ಕಡೆಯಿಂದ Manasvini ಯೋಜನೆಯಲ್ಲಿ ಅರ್ಹರಾಗಿರುವ ಮಹಿಳೆಯರಿಗೆ ಅವರ ಅಕೌಂಟನ್ನು ತಾನಾಗೆ ಸ್ವಯಂಚಾಲಿತವಾಗಿ ಅರವತ್ನಾಲ್ಕು ವರ್ಷದ ನಂತರ ಹಿರಿಯ ನಾಗರಿಕರ ಪಿಂಚಣಿ ಯೋಜನೆಗೆ ತಾನಾಗೆ ವರ್ಗಾವಣೆ ಆಗಲಿದೆ. Manasvini ಯೋಜನೆಯು ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗಾಗಿ ಜೀವನ ನಡೆಸಲು ನೇರವಾಗಿ ಕರ್ನಾಟಕ ಸರ್ಕಾರದಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಯೋಜನೆಯನ್ನ ಪ್ರಾರಂಭಿಸಲಾಗಿತ್ತು. ಈ ಯೋಜನೆಯಡಿ ಅರ್ಹ ಮಹಿಳೆಯರಿಗೆ ಬರೋಬ್ಬರಿ ಎಂಟುನೂರು ರೂಪಾಯಿಯನ್ನ ಖಾತೆಗೆ ಜಮಾ ಮಾಡಲಾಗುತ್ತೆ. ನಮ್ಮ ಸುತ್ತಲೂ ಎಷ್ಟೋ ಜನ ಹೆಣ್ಮಕ್ಳು ಈ ಯೋಜನೆಯನ್ನ ಪಡೆಯೋದಕ್ಕೆ ಅರ್ಹರಾಗಿರ್ತಾರೆ. ಯಾರಿಗೆ ಅಗತ್ಯ ಇದೆ ಅನಿಸುತ್ತೋ ಅವ್ರ ಜೊತೆ ಈ ವಿಡಿಯೋನ ಹಂಚ್ಕೊಳ್ಳಿ. ನಮಸ್ತೆ.